Nammur Express, ನಿಮ್ಮ ಸುದ್ದಿಯ ಜೊತೆಗಾರ.
ಶಾಲಾ ಶಿಕ್ಷಕರ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ತೀರ್ಥಹಳ್ಳಿ, ಇದರಡಿಯಲ್ಲಿ ಇವತ್ತು ನೂತನ ಕಟ್ಟಡದ ಉದ್ಘಾಟನೆ, 10ನೇ ವಾರ್ಷಿಕ ಮಹಾಸಭೆ, ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ಪರಮ ಪೂಜ್ಯ ಶ್ರೀ ಡಾಕ್ಟರ್ ಗುರು ನಾಗಭೂಷಣ ಶಿವಾಚಾರ್ಯ ಸ್ವಾಮೀಜಿಗಳು, ಮಳಲಿಮಠ ಶಿವಮೊಗ್ಗ ಇವರ ದಿವ್ಯ ಸಾನ್ನಿಧ್ಯದೊಂದಿಗೆ ಪ್ರಾರಂಭವನ್ನು ಮಾಡ್ತಾ ಇದ್ದೇವೆ.
ವಿಘ್ನ ನಿವಾರಕಗೆ ವಿಶ್ವವಿನಾಯಕಗೆ ಪ್ರಥಮಾಂಜಲಿ ಪ್ರಥಮ ಪುಷ್ಪಾಂಜಲಿ. ನಾಟ್ಯ ಗಣಪತಿಗೆ ರವಿ ಕೋಟಿ ತೇಜನಿಗೆ ಸಾಹಿತ್ಯ ಶಾರದೆಗೆ ರಾಗರಂಜನಿಗೆ ದಾನಾಧಿದೇವತೆಗೆ ನಾದಾಂಜಲಿ ಸ್ವರಗೀತಾಂಜಲಿ ಸಂಗೀತ ಸರಸ್ವತಿ.
ಶರಣು ಶರಣು ಹೇ ಗಣಪನೆ ಶರಣು ಬೆನಕನೇ, ಶರಣು ಪಾರ್ವತಿ ತನಯನೆ ನಿನಗೆ ವಂದನೆ. ಶರಣು ಶರಣು ಹೇ ಗಣಪನೆ ಶರಣು ಬೆನಕನೇ, ಶರಣು
ತೀರ್ಥಹಳ್ಳಿ ಇದರ ನೂತನ ಕಟ್ಟಡ ಶಿಕ್ಷಕರ ಸೌಹಾರ್ದ ಭವನದ ಉದ್ಘಾಟನಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತಹ ಶ್ರೀ ಡಾಕ್ಟರ್ ಗುರುನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳು ಮಲ್ಲಿಮಠ ಇವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಬಹುಶಃ ಕಳೆದ 8-10 ವರ್ಷಗಳಿಂದ ಅವರ ಆಶೀರ್ವಾದದಿಂದ ಈ ಒಂದು ವ್ಯವಸ್ಥೆ ಇಲ್ಲಿಯವರೆಗೆ ಬಂದಿದೆ ಅಂತ ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ದೀವಿ. ಯಾವತ್ತೂ ಕೂಡ ಫೋನ್ ಮಾಡಿದ್ರೆ ಅಥವಾ ಮಠಕ್ಕೆ ಭೇಟಿ ಕೊಟ್ಟರೆ ಶಿಕ್ಷಕರ ಬಗ್ಗೆ, ಸಮುದಾಯದ ಬಗ್ಗೆ, ನಮ್ಮ ಕಾರ್ಯವೈಖರಿಗಳ ಬಗ್ಗೆ, ವೈಯಕ್ತಿಕವಾಗಿ ನನ್ನ ಬಗ್ಗೆ, ನನ್ನ ಕುಟುಂಬದ ಬಗ್ಗೆ ಯಾವತ್ತೂ ಕೂಡ ಎಲ್ಲ ಟೈಮಲ್ಲೂ ಕೂಡ ವಿಚಾರ ಮಾಡ್ತಾ ಆಶೀರ್ವಾದ ಮಾಡ್ತಾರೆ ಅಂತ ಮಾನ್ಯ ಸ್ವಾಮೀಜಿಯವರಿಗೆ ಇನ್ನೊಮ್ಮೆ ಅನಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ TST convention ಹಾಲನ್ನು ಉದ್ಘಾಟನೆ ಮಾಡಿದಂತಹ
ಅವರನ್ನ ಸನ್ಮಾನಿಸಬೇಕಾಗಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ವಿವಿಧ ಪತ್ರಿಕೆಗಳ ಪತ್ರಕರ್ತರು ಆಗಮಿಸಿದ್ದೀರಿ ಸರ್, ತಮಗೆ ಹೃತ್ಪೂರ್ವಕವಾದ ಸ್ವಾಗತಗಳು. ಮತ್ತು ಮಾಜಿ ಗೃಹ ಮಂತ್ರಿಗಳಿಗೆ ದೊಡ್ಡ ಚಪ್ಪಾಳೆಗಳನ್ನ ಕೋರ್ತಾ ಇದ್ದೇವೆ.
ನಮ್ಮ ಡಾಕ್ಟರ್ RM Manjunatha ಗೌಡ್ರು, ದೊಡ್ಡ ಚಪ್ಪಾಳೆಗಳು. ಯಾಕಂದ್ರೆ ನಾವು ಎಷ್ಟು ಕಷ್ಟದಲ್ಲಿದ್ದೀವಿ, ಆ ಕಷ್ಟವನ್ನ ನಿವಾರಿಸುವ ಮೊದಲ ಕೈ RM Manjunatha ಗೌಡ್ರು. ಏರಿದಂತಹ ಬಹಳ ಹಿಂದೆ ಕೂಡ ಅಧ್ಯಕ್ಷರಾಗಿ ಅತ್ಯಂತ ಅದ್ಭುತ ಆಡಳಿತವನ್ನ ನಮ್ಮ ಪಟ್ಟಣ ಪಂಚಾಯಿತಿಗೆ ನೀಡಿದಂತಹ ಶ್ರೀಯುತ ರಹಮತುಲ್ಲಾ ಅಸಾದಿ ಸರ್, ನಮ್ಮ ಸಂಸ್ಥೆಗೆ ನಿಮ್ಮ ಸಹಕಾರ ಸದಾ ಇರಲಿ ಅಂತ ಕೇಳ್ತಾ,
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಹಕಾರಿ ಸಂಘದ ಇವತ್ತಿನ ನೂತನ ಕಟ್ಟಡದ ಉದ್ಘಾಟನೆ, ಸಹಕಾರಿ ಪ್ರತಿಭಾ ಪುರಸ್ಕಾರ ಮತ್ತು ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮ, ಮಹಾಸಭೆ ಬೇರೆ ಇಟ್ಕೊಂಡಿದ್ದೀರಾ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವ ನಿಮ್ಮ ಸಂಸ್ಥೆಯ ಗೌರವಿತ ಅಧ್ಯಕ್ಷರು, ನಮ್ಮ ಆತ್ಮೀಯರಾದಂಥ ಮಹಾಬಲೇಶ್ವರ ಹೆಗ್ಡೆ ಅವರೇ, ಈ ಸಭೆಯಲ್ಲಿ ಉಪಸ್ಥಿತರಿರುವಂಥ ಪರಮ ಪೂಜ್ಯ ಮರಳಿ ಮಠದ ಪೂಜ್ಯ ಗುರುಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಈ ಸಮಾರಂಭದ ಅತಿಥಿಗಳಾಗಿರುವಂಥ ನಮ್ಮ ಈ ಕ್ಷೇತ್ರದ ಶಾಸಕರು, ಮಾಜಿ ಗೃಹ ಮಂತ್ರಿಗಳು, ನಮ್ಮೆಲ್ಲ ಹಿರಿಯರಾದಂಥ ಆರ್ಗ ಜ್ಞಾನೇಂದ್ರಣ್ಣವರೇ, ಸಹಕಾರಿ ಕ್ಷೇತ್ರದಲ್ಲಿ ಅತ್ಯಂತ ಯಶಸ್ವಿ ಸಾಧನೆ ಮಾಡಿರುವಂಥ ನಮ್ಮ ಆತ್ಮೀಯ, ನನ್ನ ಆತ್ಮೀಯರು, ನನ್ನ ಸ್ನೇಹಿತರು ಆದಂಥ RM Manjunath ಗೌಡ್ರೆ, ಈ ಸಭೆಯಲ್ಲಿ ಉಪಸ್ಥಿತರಿರುವಂಥ ಪಟ್ಟಣ ಪಂಚಾಯತಿಯ ಗೌರವಾನ್ವಿತ ಅಧ್ಯಕ್ಷರಾದ ಅಸಾದಿಯವರು, ಮತ್ತು ಈ ಪಟ್ಟಣ ಪಂಚಾಯತಿಯ ಸದಸ್ಯರಾದ ಸುಶೀಲಾ ಶೆಟ್ಟರವರು ಮತ್ತು ಇತರೆ ಗೌರವಾನ್ವಿತ ಸದಸ್ಯರುಗಳು, ಹಾಗೆ ನಮ್ಮ ರಂಗಪ್ಪ ಗೌಡರು, ನಮ್ಮ ಎಲ್ಲ BOಗಳು, ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಸುರೇಶ್ರವರೇ, ಇಲ್ಲಿ ಬಂದಿರುವಂಥ ಎಲ್ಲ ಸಹಕಾರಿ ಶಿಕ್ಷಕ ಬಂಧುಗಳೇ ಮತ್ತು ನಿವೃತ್ತ ಶಿಕ್ಷಕ ಬಂಧುಗಳೇ, ಮಾಧ್ಯಮದ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಬಹಳ ಖುಷಿಯಾಗಿದೆ ನನಗಂತೂ. ಆ ಕಟ್ಟಡವನ್ನು ನೋಡಿದಾಗ, ಕಟ್ಟಡ ಉದ್ಘಾಟನೆ ಮಾಡಿದಾಗ ಅದ್ಭುತ ಸಾಧನೆ ಮಾಡಿದೆ.
ಜಾನಪದ ರಾಜ್ಯ ಮಟ್ಟದ ಕಲಾವಿದರು ನಮ್ಮ ಸಂಸ್ಥೆಯನ್ನ ಕುರಿತು ಒಂದು ಹಾಡನ್ನ ಇಲ್ಲಿಯೇ ಬರೆದು ನಮ್ಮ ಮುಂದೆ ಪ್ರಚುರಪಡಿಸ್ತಾ ಇದ್ದಾರೆ. ಅವರಿಗೆ ಒಂದು ನಿಮಿಷದ ವೇದಿಕೆ. ಅದಾದ ನಂತರ ನಮ್ಮ ಕ್ಷೇತ್ರದ ಶಾಸಕರಾದ ಶ್ರೀಯುತ ಆರಗ ಜ್ಞಾನೇಂದ್ರ ಅವರು ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಬೇಕು.
ಶಿಕ್ಷಕರ ಬಳಗ ಸೇರೈತಿ ಒಗ್ಗಟ್ಟಿನಾಗ, ರಾಜ್ಯ ಶಿಕ್ಷಕರ ಬಳಗ ಸೇರೈತಿ ಒಗ್ಗಟ್ಟಿನಾಗ. ಶಿವಮೊಗ್ಗ ಜಿಲ್ಲೆಯಾಗ ತೀರ್ಥಹಳ್ಳಿ ತಾಲೂಕಿನೊಳಗ ಶಿವಮೊಗ್ಗ ಜಿಲ್ಲೆಯಾಗ ತೀರ್ಥಹಳ್ಳಿ ತಾಲೂಕಿನೊಳಗ ಕುವೆಂಪು ನಗರದಾಗ ಸೌಹಾರ್ದ ಭವನದಾಗ, ಕುವೆಂಪು ನಗರದಾಗ ಸೌಹಾರ್ದ ಭವನಾಗ.
ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜನೀಯ ಮಳಲಿ ಮಠದ ಶ್ರೀಗಳ ಪಾದಾರವಿಂದಗಳಿಗೆ ವಂದಿಸಿ, ಕಾರ್ಯಕ್ರಮದ ರೂವಾರಿಗಳು ಶಿಕ್ಷಕರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಮಹಾಬಲೇಶ್ವರ ಹೆಗ್ಡೆ ಅವರೇ, ಶಾಸಕ ಮಿತ್ರರು ಅರಣ್ಯಾಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಗೋಪಾಲಕೃಷ್ಣ ಬೆಳ್ಳೂರವರೇ, DCC bank ಮತ್ತು MADB ಅಧ್ಯಕ್ಷರು ಆತ್ಮೀಯರಾದಂಥ ಮಂಜುನಾಥ್ ಗೌಡ್ರೆ, ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದಂಥ ಅಸಾದಿಯವರೇ, ವೇದಿಕೆಯಲ್ಲಿರುವ ಹಿರಿಯ ಸಹಕಾರಿ ಪ್ರಸನ್ನ ಕುಮಾರ್ ಅವರೇ, ರಂಗಪ್ಪ ಗೌಡ್ರೆ, KV ಪುಟ್ಟಪ್ಪನವರೇ, ಎರಡೂ ತಾಲೂಕಿನ ಶಿಕ್ಷಣಾಧಿಕಾರಿಗಳೇ, ಎಲ್ಲ ಶಿಕ್ಷಕ ಸಂಘದ ಪದಾಧಿಕಾರಿಗಳೇ, ಈ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ರಾಜ್ಯದಾದ್ಯಂತ ಬಂದಿರತಕ್ಕಂಥ ನನ್ನೆಲ್ಲ ಶಿಕ್ಷಕ ಸಹೋದರ ಸಹೋದರಿಯರೇ, ಮಾಧ್ಯಮದ ಮಿತ್ರರೇ, ಈ ಸಂಸ್ಥೆಯೆಲ್ಲ ಹಿತೈಷಿ ಬಂಧುಗಳೇ, ಬಹಳ ಸಂತೋಷ ಆಗುತ್ತೆ. ಈ ಸೌಹಾರ್ದ ಸಹಕಾರಿಯ ಕಾರ್ಯಚಟುವಟಿಕೆಯನ್ನ ನಾನು ಆರಂಭದಿಂದಲೂ ಕೂಡ ಗಮನಿಸ್ತಾ ಬಂದಿದ್ದೀನಿ. ನನಗೂ ಕೂಡ ಕುತೂಹಲ, ಪ್ರೈಮರಿ ಮೇಸ್ಟ್ರು ಏನ್ ಮಾಡ್ತಾ ಇದ್ದಾರೆ ಅಂತ. ಯಾಕಂದ್ರೆ ಎಲ್ಲಾರು ಎಡವಿ ಬಿದ್ದರೆ ಬಹಳ ಕಷ್ಟ ಆಗ್ತದೆ. ಮೇಷ್ಟ್ರು ಸರಿ ಇಲ್ಲ ಅಂತ ಯಾರು ಹೇಳ್ಬಾರ್ದು. ಯಾಕಂದ್ರೆ ಮೇಷ್ಟ್ರು ಮಾಡುವ ಕೆಲಸ ಮಾರ್ಗದರ್ಶಕವಾಗಿರ್ಬೇಕು. ಹಾಗಾಗಿ ಈ ಮಹಾಬಲೇಶ್ವರ ಹೆಗಡೆ ಅವರ ನೇತೃತ್ವದಲ್ಲಿ ಮೇಷ್ಟ್ರೆಲ್ಲ ಸೇರಿ ಒಂದು ಸಂಘಟನೆ ಮಾಡಿ ಪ್ರಾರಂಭ ಮಾಡಿದ್ರು. ತೀರ್ಥಹಳ್ಳಿ ತಾಲೂಕಿಗೋಸ್ಕರ ಮಾಡಿರ್ತಕ್ಕಂಥ ಈ ಸಂಘಟನೆ ಇವತ್ತು ರಾಜ್ಯವ್ಯಾಪಿಯಾಗಿ ತನ್ನ ಹಸ್ತವನ್ನು ಚಾಚಿದೆ ಅಂತ ಹೇಳಿದ್ರೆ ನಮ್ಮೆಲ್ಲರಿಗೂ ಹೆಮ್ಮೆ ಮತ್ತು ಸಡಗರ ಸಮ ಪಡುವಂತ ಒಂದು ಸಂದರ್ಭ ಅಂತ ನಾನು ಭಾವಿಸ್ತೀನಿ. ರಾಮೇಶ್ವರನ ಕೃಪೆ ಇದೆ ಸಂಘಟನೆಯ ಮೇಲೆ. ಸುಮಾರು 7500 ಜನ ಷೇರುದಾರರನ್ನ ಹೊಂದಿದೆ. 10.5 ಕೋಟಿ ಬಂಡವಾಳ ಹೂಡಿದೆ. ಡಿಪಾಸಿಟ್ ಹಣ ಇತರೆ ಎಲ್ಲ ಸೇರಿ 143 ಕೋಟಿ ಇವತ್ತು ಇವರ ಹತ್ರ ಇದೆ. ಸಹಕಾರಿಯ ಒಟ್ಟು ವಹಿವಾಟು 800 ಕೋಟಿ.
ನಾವು ನಮ್ಮ ಸಂತೋಷಕ್ಕೆ ಪಾರವೇ ಇಲ್ಲ. ಬಹಳ ಕಡಿಮೆ ಅವಧಿಯಲ್ಲಿ ಇಷ್ಟೊಂದು ವ್ಯಾಪಕವಾಗಿ ತನ್ನ ಜಾಲವನ್ನ ನಿರ್ಮಾಣ ಮಾಡಿ ಈ ಸಂಘವನ್ನ ಕಟ್ಟಿರ್ತಕ್ಕಂಥ ಮಹಾಬಲೇಶ್ವರ ಹೆಗಡೆ ಮತ್ತು ಅವರ ತಂಡದವರ ಧೈರ್ಯಕ್ಕೆ ನಾನು ಮೆಚ್ಚಿದ್ದೇನೆ.
ಗಳಿಗೆ ನಮಸ್ಕರಿಸಿ, ಇದೀಗ ತಾನೇ ಮಾತನಾಡಿದಂಥ ಕ್ಷೇತ್ರದ ಶಾಸಕರಾದ ಆತ್ಮೀಯರಾದ ಆರಗ ಜ್ಞಾನೇಂದ್ರ ಅವರೇ, ಪಕ್ಕದ ಕ್ಷೇತ್ರದ ಶಾಸಕರು ನಮ್ಮ ಬ್ಯಾಂಕಿನ ನಿರ್ದೇಶಕರಾದಂಥ ಆತ್ಮೀಯರಾದ ಬೇಳೂರು ಗೋಪಾಲಕೃಷ್ಣ ಅವರೇ, ಸಮಾರಂಭದ ಅಧ್ಯಕ್ಷರು ಮತ್ತು ಈ ಸಂಸ್ಥೆಯ ಸಂಸ್ಥಾಪನೆಯಲ್ಲಿ ಮತ್ತು ಇಲ್ಲಿವರೆಗೆ ನಡೆದಂಥ 16 ವರ್ಷಗಳ ಅವಧಿಯ ಅಧ್ಯಕ್ಷರಾಗಿ ಬಹಳಷ್ಟು ಶ್ರಮ ವಹಿಸಿದಂಥ ಆತ್ಮೀಯರಾದ ಮಹಾಬಲೇಶ್ವರ ಹೆಗಡೆ ಅವರೇ, ನಮ್ಮ ವಕೀಲರ ಸಂಘದ ರಾಜ್ಯ ನಿರ್ದೇಶಕರಾದ ಗೆಳೆಯ ಧರ್ಮೇಶ್ ಅವರೇ, ಡಾಕ್ಟರ್ ರಂಗಪ್ಪನವರೇ, ಡಾಕ್ಟರ್ ರಂಗಪ್ಪನವ್ರು ಬರ್ತಾರೆ, ಡಾಕ್ಟರ್ ಒಂದು ಬಂದಿಲ್ಲ ಅವರು, ರಂಗಪ್ಪ ಗೌಡ್ರೆ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಕೃಷ್ಣಮೂರ್ತಿ ಅವರೇ ಮತ್ತು ಮಾಜಿ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಸೋದರಿ ಸುಶೀಲಾ ಅವರೇ, ದತ್ತ ಅವರೇ, ವೇದಿಕೆ ಮೇಲಿರುವಂಥ ಎಲ್ಲ ಶಿಕ್ಷಣ ಇಲಾಖೆಯ ಅಧಿಕಾರಿ ವರ್ಗದವರೇ ಮತ್ತು ಈ ಸಂಸ್ಥೆಯ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕ ಬಂಧುಗಳೇ, ಎಲ್ಲ ಶಿಕ್ಷಕ ವರ್ಗದವರೇ, ಮಾಧ್ಯಮದ ಬಂಧುಗಳೇ, ಹೆಚ್ಚು ಮಾತನಾಡುವಂಥದ್ದೆಲ್ಲ ಒಂದು ನನಗೆ ವೈಯಕ್ತಿಕವಾಗಿ ಕೂಡ ಸಂತೋಷದ ದಿನ ಇದು. ಬಹಳ ಜನಕ್ಕೆ ಆಶ್ಚರ್ಯ ಆಗ್ತದೆ. ಮೊನ್ನೆ ಮಹಾಬಲೇಶ್ವರ ಹೆಗಡೆಯವರು ಫೋನ್ ಮಾಡಿದರು, ತಿಪಟೂರಲ್ಲಿ ಇನ್ನೊಂದು ಬ್ರಾಂಚನ್ನು ಮಾಡ್ತಾ ಇದ್ದೀವಿ ನಾವು, ಒಂದು 5 ಕೋಟಿ ಹೆಚ್ಚು ಸಾಲವನ್ನು ಕೊಡಿ ಅಂತ. ಸಾಲ ಕೊಡೋದಕ್ಕೇನು ತೊಂದರೆ ಇಲ್ಲ, ದುಡ್ಡಿನ ಕೊರತೆ ಏನಿಲ್ಲ, ಈ ಕೊಟ್ಟರು ವಾಪಸ್ ಹೆಂಗಪ್ಪ ಅಂತ ತಲೆಬಿಸಿ ಅಷ್ಟೇ, ಇನ್ನೇನಲ್ಲ. ಮತ್ತೆ ನಬಾರ್ಡ್ನವರ ಮಿತಿ, ಎಕ್ಸ್ಪೋಜರ್ ಮಿತಿ ಮೀರಂಗಿಲ್ಲ ನಾವು. ಭಾಳ ಜನಕ್ಕೆ ಆಶ್ಚರ್ಯ ಆಗ್ಬೋದು, ಅಯ್ಯೋ 5 ಕೋಟಿ ಸಾಲ ಅಂತ. 40 ಕೋಟಿ ಸಾಲ ಕೊಟ್ಟಿದ್ವಿ ನಾವು ಈ ಸಂಸ್ಥೆಗೆ. ರಾಮಣ್ಣ, 40 ಕೋಟಿ ಸಾಲವನ್ನು ಈ ಸಂಸ್ಥೆಗೆ ಮಹಾಬಲೇಶ್ ಹೆಗಡೆಯವ್ರನ್ನ ಅವರೆಲ್ಲ ನಿಮ್ಮ ಶಿಕ್ಷಕರ ಬಂಧುಗಳು 7500 ಸದಸ್ಯರಿದ್ದೀರಿ ನೀವು. ಭಾಳ ಜನಕ್ಕೆ ಆಶ್ಚರ್ಯ ಆಗ್ಬೋದು. 2008ರಲ್ಲಿ ಪ್ರಾರಂಭ ಆದಾಗ ಕೇವಲ 5 ಲಕ್ಷ ಬಂಡವಾಳದೊಂದಿಗೆ 495 ಸದಸ್ಯತ್ವವನ್ನು ಹೊಂದಿ ಪ್ರಾರಂಭ ಆದಂಥ 1,000 ರೂಪಾಯಿ ಷೇರಿನ ಜೊತೆಗೆ ಪ್ರಾರಂಭ ಆದಂಥ ಈ ಸಂಸ್ಥೆ 5 ಲಕ್ಷದಿಂದ ಇವತ್ತು ಹತ್ತತ್ರ 150 ಕೋಟಿ ವರ್ಕಿಂಗ್ ಕ್ಯಾಪಿಟಲ್ ಈ ಸಂಸ್ಥೆಯಲ್ಲಿ ಇದೆ ಅಂದರೆ ಭಾಳ ಹೆಮ್ಮೆ ಪಡ್ಬೋದಾದ ವಿಚಾರ. ಕೇವಲ 16 ವರ್ಷದ ಈ ಅವಧಿಯಲ್ಲಿ ವಿಶೇಷವಾದಂಥ ಪ್ರಯತ್ನವನ್ನು ಮಾಡಿದರೆ. ಮೊದಲು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಾಗಿ ಪ್ರಾರಂಭ ಆಯಿತು, ನಾನೇ ಬೈಲಾ ಮಾಡಿಸ್ಕೊಟ್ಟಿದ್ದೆ ಪ್ರಾರಂಭ ಆಗಿ. ಆಮೇಲೆ ಹೌಸಿಂಗ್ ಸೊಸೈಟಿ ಮಾಡಿದ್ರಿ. ಇನ್ನೊಂದು ಜ್ಞಾನೇಂದ್ರ ಅವರು ಹೇಳಿದ್ರಿ, ಭಾಳ ಕಡಿಮೆ ರೇಟಿಗೆ ಅವತ್ತು ಸುಮಾರು 3,000 ಸೈಟ್ಗಳನ್ನು ನಿಮ್ಗೆಲ್ಲರಿಗೂ ಕೂಡ ಹಂಚಿದ್ದಾರೆ ಅವರು, ಅತ್ಯಂತ ಕಡಿಮೆ ರೇಟಿಗೆ. ಇವತ್ತು ಅದನ್ನು ಊಹೆ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಅವೆಲ್ಲವನ್ನೂ ಕೂಡ ಅತ್ಯಂತ ಶ್ರಮದಿಂದ ಪ್ರಾಮಾಣಿಕವಾಗಿ ಮಾಡುವಂಥ ಕೆಲಸವನ್ನು ಮಹಾಬಲೇಶ್ ಹೆಗಡೆಯವರು ಮತ್ತು ಅವರೆಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರು ಆಗಿಂದಾಗೆ ಬಹಳ ಪ್ರಾಮಾಣಿಕವಾಗಿ ಮಾಡಿದ್ದಾರೆ ಅನ್ನೋಂಥದ್ದು. 40 ಕೋಟಿ ಸಾಲ ಅಷ್ಟು ಸುಲಭ ಕೊಡೋಕ್ಕೆ ಬರೋದಿಲ್ಲ. ನಬಾರ್ಡ್ನವ್ರು ಕೇಳ್ತಾರೆ, ಮೊನ್ನೆ ನಬಾರ್ಡ್ನವ್ರು ಬಂದು ಇಲ್ಲಿ ವಿಸಿಟ್ ಮಾಡಿದ್ರು ನಮ್ಮ ಇನ್ಸ್ಪೆಕ್ಷನ್ಗೆ ಬಂದಾಗ, ದುಡ್ಡು ಜಾಸ್ತಿ ಕೊಟ್ಬಿಟ್ಟಿದ್ರಿ, ಇದು ಕಷ್ಟ ಮುಂದೆ ಹೆಂಗೆ ಅಂತೇಳಿ ಬರೆದು ಹೋಗಿದ್ದಾರೆ ಅವರು. ಇಲ್ಲ, ಮಹಾಬಲೇಶ್ ಹೆಗಡೆಯವ್ರಿಗೆ 10 ವರ್ಷದಿಂದ ಹೇಳ್ತಾ ಇದ್ದೆ, ಇಲ್ಲ ಒಂದು ನಿಮ್ಮ ಸ್ವಂತ ಕಟ್ಟಡ ಮಾಡಬೇಕು, ಅಸೆಟ್ ಮಾಡಬೇಕು, ಆಸ್ತಿ ಮಾಡಬೇಕು ಅಂತೇಳಿ ಅಂತ. ಭಾಳ ಕಷ್ಟಪಟ್ಟು ಈ ನಿವೇಶನಗಳನ್ನು 6-7 ನಿವೇಶನಗಳನ್ನು ತಗೊಂಡು ಒಂಟಿ ನಿವೇಶನ ಮಾಡಿ ಇವತ್ತು ಅದ್ಭುತವಾದ ಒಂದು ಕಟ್ಟಡವನ್ನು, ಆಸ್ತಿಯನ್ನು ಈ ಸಂಸ್ಥೆಗೆ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ವಿಶೇಷವಾದಂಥ ಕೃತಜ್ಞತೆಗಳು. ನಮಗೊಂಚೂರು ಧೈರ್ಯ ಇಲ್ಲ, ಇಷ್ಟು ಆಸ್ತಿ ಇದೆ, ಒಂದು 30 ಕೋಟಿ ರೂಪಾಯಿದ ಬಂಡವಾಳದ್ದು ಆಸ್ತಿ ಇದೆ ಅಂತೇಳಿ ಅಂತ ಮಾಡಿಕೊಟ್ಟಿದ್ದಾರೆ. ಅದನ್ನು ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋಗೋದು. ಸುಮಾರು 30 ಅದರಲ್ಲಿ ಅಪಾರ್ಟ್ಮೆಂಟ್ಗಳಿದ್ದಾವೆ, ಮತ್ತು ಒಂದು 4 ಸ್ವಲ್ಪ ದೊಡ್ಡ ಅಪಾರ್ಟ್ಮೆಂಟ್ಗಳಿದ್ದಾವೆ ವಿಶೇಷವಾದ ರೀತಿಯಲ್ಲಿ, ಮತ್ತು 4 ಮಳಿಗೆಗಳಿದ್ದಾವೆ. ಒಂದು ಸುಸಜ್ಜಿತವಾದಂಥ ಏರ್ ಕಂಡೀಷನ್ ಸಭಾಭವನ ಕೂಡ ಇದೆ, ಮದುವೆಗಿದ್ರೆ ಸಣ್ಣ ಸಣ್ಣ ಕಾರ್ಯಕ್ರಮ ಮಾಡೋದಕ್ಕೆ. ಇವೆಲ್ಲವೂ ಕೂಡ ಒಂದು ಓದಿದೆ ನಾನು, ಸಸ್ಯಾಹಾರಿ ಹೋಟೆಲ್. ಇಲ್ಲಿ ಸ್ವಲ್ಪ ನಾವು ಅದು ಕಡಿಮೆ, ಸಸ್ಯಾಹಾರಿ ಕಡಿಮೆ ಇರೋದ್ರಿಂದ ಅದನ್ನು ಸೇವ್ ಮಾಡಿದ್ದಾರೆ ಅಂತೇಳಿ ಹೇಳ್ತಾ ಬಹಳ ವಿಶೇಷವಾದ ರೀತಿಯಲ್ಲಿ ಕುವೆಂಪು ನಗರಕ್ಕೆ ಒಂದು ಮುಕುಟಪ್ರಾಯವಾದಂಥ ಸಹಕಾರಿ ಭವನವನ್ನು ಇಲ್ಲಿ ಕಟ್ಟೋದ್ರಲ್ಲಿ ನೀವೆಲ್ಲ ಶ್ರಮ ವಹಿಸಿದ್ದೀರಿ.
ಇವತ್ತು ನಮ್ಮ ರೇವಣಪ್ಪನವರು ಒಂದು ಸ್ವರಚಿತ ಗೀತೆಯನ್ನು ಹೇಳಿದರು, ಬಹಳ ಸುಂದರವಾಗಿ ಹೇಳಿದರು. ನೀವೆಲ್ಲ ಎಷ್ಟು ಜನ ಕೇಳಿಸ್ಕೊಂಡ್ರೋ ಬಿಟ್ರೋ ಗೊತ್ತಿಲ್ಲ, ಬಹಳ ಸುಂದರವಾಗಿ ಗೀತೆಯನ್ನು ಹೇಳಿದರು ಅವರು ಶಿಕ್ಷಕರ ಬಗ್ಗೆ ಮತ್ತು ಅತಿಥಿಗಳ ಬಗ್ಗೆ. ಇಲ್ಲೇ ಕುತ್ಕೊಂಡು ಸ್ವರಚಿತ ಕವನ ಅಂತಾರೆ ಅದಕ್ಕೆ, ಸ್ವರಚಿತ ಕವನಗಳು ಅದು ಬರುವುದು ಬಹಳ ಕಷ್ಟ. ಈಗ ನೋಡ್ರಿ, ನಾ ಹೇಳಿದ್ನಲ್ಲ, ಶಿಕ್ಷಕ ಮೂರಕ್ಷದ ಅರ್ಥ ಏನಂದ್ರೆ ಎಷ್ಟು ಚೆನ್ನಾಗಿದೆ ಅಲ್ಲ. ಶಿ ಅಂದ್ರೆ ಒಳ್ಳೆಯದು, ಕ್ಷ ಅಂದ್ರೆ ನಾಶ ಆಗದೆ ಇರುವಂತ ಸಂಪತ್ತು. ಬಹುಶಃ ನೀವು ಜಮೀನನ್ನ ನೀವೆಲ್ಲ ಮಾಡಿದ್ರೆ ಅದಕ್ಕೆ ಪಾಲ್ದಾರ ಬರ್ತಾರೆ, ದುಡ್ಡು ಮಾಡಿದ್ರು ಪಾಲ್ದಾರ ಆಗ್ತಾರೆ, ಬಂಗಾರ ಬೆಳ್ಳಿ ಮಾಡಿದ್ರೆ ಈಗೆಲ್ಲ ನ್ಯಾಯ ಮಾಡಕ್ಕಂದ್ರ ನಿಮ್ಗ ಪಂಚಾಯತಿ ಹಿಸ್ಸಾ ಪಂಚಾಯತಿ ಮಾಡ್ಬೇಕಾದಾಗ ಎಲ್ಲ ಹಿರಿಯರು ಕೇಳ್ತಾರೆ ನಿಮ್ಗೇನಂತ, ಸ್ಥಿರಾಸ್ತಿ ಎಷ್ಟೈತಪ್ಪ, ಚರಾಸ್ತಿ ಎಷ್ಟೈತೆ ಕೇಳ್ತಾರೆ. ಅದನ್ನ ನೀ ಎಷ್ಟು ಓದಿದಿ, ನಿನ್ನಂತೆ ಎಷ್ಟು ಶಿಕ್ಷಣ ಐತೆ ಅಂತ ಯಾರು ಕೇಳ್ಯಾರನ್ರಿ? ಅದನ್ನ ಯಾರು ಕಸ್ಕೊಂಡಾರನ್ರಿ? ಅದಕ್ಕೆ ಯಾರು ಪಾಲ್ದಾರ ಆಗ್ಯಾರನ್ರಿ? ಇಲ್ಲ. ಅಂತ ಅಕ್ಷಯ ಅಂಬರವನ್ನ ಕೊಟ್ಟಂಥ ಸ್ಥಾನ ಯಾರಿಗೆ ಸಲ್ತೈತೆ ಅಂದ್ರೆ ಶಿಕ್ಷಕರಿಗೆ ಸಲ್ತೈತೆ. ಕ ಅಂದ್ರೆ ಕಂಗೊಳಿಸೋದ, ಬೆಳಗುವಂಥದ್ದು ಅಂತ. ಹಾಗಾಗಿ ಆ ಬೆಳಗುವಂಥ ಭವನವನ್ನ ಇವತ್ತು ಮಾದರಿಯ ಭವನವನ್ನಾಗಿ ಇವತ್ತು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಬಹಳ ಸಂತೋಷ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ ಅನೇಕ ವಿಚಾರಗಳನ್ನು ಇವತ್ತ ಹಂಚ್ಕೋಬೇಕನ್ನುವಂಥ ಅಪೇಕ್ಷೆ. ಈಗಾಗಲೇ ಹೇಳಿದ ಹಾಗೆ time is better than money ಅಂತ. ಹಣಕ್ಕಿಂತಲೂ ಅತ್ಯಂತ ಅಮೂಲ್ಯವಾದದ್ದು ಸಮಯ ಅಂತ. ನಮಗೆ ಸಮಯದ ಅಭಾವ, ಪ್ರತಿಯೊಂದರಲ್ಲಿ ಕೂಡ ನಮಗೆ ಸಮಯವನ್ನೇ ಇಟ್ಟುಕೊಂಡು ಬದುಕನ್ನು ನಾವು ಸಾಗಿಸಿದ್ದೇ ಆದರೆ ಸಾಧನೆಗೆ ಅಸಾಧ್ಯವಾದದ್ದು ಯಾವುದು ಇಲ್ಲ. ಅದಕ್ಕೆ ನಿದರ್ಶನ, ಅದಕ್ಕೆ ಉದಾಹರಣೆ ಯಾವುದಂದ್ರೆ ಇವತ್ತಿಲ್ಲಿ ನಿರ್ಮಾಣವಾದಂಥ ಒಂದು ಭವನವೇ ಒಂದು ಸಾಕ್ಷಿ. ಕೇವಲ ಸ್ವಲ್ಪ ದಿನಗಳ ಹಿಂದೆ ನೋಡಿದ್ರೆ ಇನ್ನು ಅಂಬೆಗಾಲಿನಿಂದ ಈ ಸಂಸ್ಥೆ ನಡ್ಕೊಂಡು ಬರ್ತಿತ್ತಲ್ಲ, ಆದರೆ ಇವತ್ತು ಉತ್ತಮವಾದಂಥ ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಸಾಲ ಕೊಡೋದ್ರ ಬಗ್ಗೆನೂ ಕೂಡ ಮಾತನಾಡಿದ್ರೆ ಯಾರು ಕೊಡ್ತಿದ್ದಿಲ್ಲ. ಜ್ಞಾನೇಂದ್ರನವ್ರು ಹೇಳಿದ್ರು ಬಹುಶಃ ಅದಕ್ಕೆಲ್ಲ ಆ ರೆಕಾರ್ಡ್ ತೊಗೊಂಬಾ, ಇದನ್ನ ತೊಗೊಂಬಾ, ಇದನ್ನ ತೊಗೊಂಬಾ, ಅದನ್ನ ತೊಗೊಂಬಾ. ಆದ್ರೆ ಇವತ್ತು ನೀವೆಲ್ಲ ಶಿಕ್ಷಕರು ಬಹಳ ಸಾಹುಕಾರ, ನೀವೆಲ್ಲ ಶ್ರೀಮಂತರು, ನೀವೆಲ್ಲ ಹೌದಲ್ಲ? ಹೇಳ್ರಿ. ಇಲ್ಲ, ನಾನು ಅದು ಗೊತ್ತಿದೆ. ಯಾಕಂದ್ರ ಶಿವಮೊಗ್ಗದಲ್ಲಿ ಸೈಟ್ ಮಾಡಿದಾಗ ನಾನು ಅದಕ್ಕೆ ಕಾರ್ಯಕ್ರಮಕ್ಕೆ ಬಂದಿದ್ದೆ. 300 ಚಿಲ್ಲರೆ ಕೊಟ್ಟು ಅಡಿಗೆ ನೀವು ಜಾಗ ತೊಗೊಂಡ್ರಿ, ಕೊಡ್ತೀರಾ 300 ಅಡಿಗೆ ಯಾರಾದ್ರೂ? ಅದ್ ನೋಡ್ರಿ, ಇಲ್ಲಿ ಗೌಡ್ರು ಕೇಳ್ತಾ ಇದಾರೆ, 500ಕ್ಕೆ ಯಾರು ಕೊಡ್ತೀರಾ? ಇಲ್ಲ, ಇವ್ರು 1000ಕ್ಕೆ ಇದಾರೆ ಅಂತ ನೋಡಿ. ಎಷ್ಟು ಐತಿ ನಿಮ್ ಡಿಮ್ಯಾಂಡ್ ಅಂದ್ರೆ ಹೃದಯ ಶ್ರೀಮಂತಿಕೆಯೊಂದಿಗೆ ನಿಮಗೆ ಸಂಪತ್ತನ್ನು ಗೊಳಿಸಿ ಸಹಕಾರ ಕ್ಷೇತ್ರದಲ್ಲಿ ನೀವೆಲ್ಲರ ಮೇಲೆ ಬಂದಿರಲ್ಲ, ನಿಜವಾದಂತ ನಿಮ್ಮ ಕಾಯಕ ಶ್ರೇಷ್ಠವಾದುದು. ಅದು ಒಲದು ಬಂದೈತಿ ನಿಮಗೆ, ಒಲಮೆಯಿಂದ ಬಂದಿದೆ. ಹಾಗಾಗಿ ಇವತ್ತು ನೀವೆಲ್ಲ ಶಿಕ್ಷಕರು ಸಂತೋಷದಿಂದ ಸಮೃದ್ಧಿಯಿಂದ ಇದ್ರೆ ನಿಮ್ಮ ಮಸ್ತಕದಲ್ಲಿ ಅತ್ಯಂತ ಉತ್ತಮವಾದಂಥ ವಿಚಾರಗಳು ಬರಲಿಕ್ಕೆ ಸಾಧ್ಯ ಅಂತ. ಯಾಕಂದ್ರೆ ನೀವು ಚೆನ್ನಾಗಿದ್ರೆ ನಿಮ್ಮ ಕೈಯೊಳಗೆ ಕಲಿಯುವಂಥ ಮಕ್ಕಳು ಶ್ರೇಷ್ಠ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತ. ಬಹುಶಃ ಈ ಸ್ಥಾನಕ್ಕೆ ಕೂತ್ಕೊಂಡು ನಾನು ಮಾತನಾಡ್ಬೇಕಾದ್ರೆ, ನನಗೂ ಕೂಡ ಅಧ್ಯಯನ ಮಾಡ್ಬೇಕಾದ್ರೆ ಅನೇಕ ಶಿಕ್ಷಕರು ಪಾಠವನ್ನು ಮಾಡಿದ್ದಾರೆ, ಧರ್ಮ ಪಾಠವನ್ನು ಮಾಡಿದ್ದಾರೆ, ಧರ್ಮ ಬೋಧನೆಯನ್ನು ಮಾಡಿದ್ದಾರೆ. ಹಾಗಾಗಿ ಶಿಕ್ಷಕನ ಸ್ಥಾನ ಅತ್ಯಂತ ಬಹುದೊಡ್ಡದು ಅನ್ನುವಂಥ ಮಾತನ್ನ ತಿಳಿಸಿ, ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಬಹಳ ಸಂತೋಷದಿಂದ ಈ ಸಂಭ್ರಮದ ಕಾರ್ಯಕ್ರಮದಲ್ಲಿ ನಿಮ್ಮ ಪ್ರೀತಿಯ ನಿಮ್ಮ ಪೂಜ್ಯ ಮಳಲಿ ಮಠದ ಸ್ವಾಮೀಜಿಯವ್ರನ್ನೂ ಕೂಡ ನೀವೆಲ್ಲ ಆಹ್ವಾನ ಮಾಡಿ ವಿಶೇಷವಾಗಿ ಗೌರವ ಆಧಾರದೊಂದಿಗೆ.
MA Naik, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕೋಣನತಲೆ, ಹೊನ್ನಾಳಿ ತಾಲೂಕು. ಶಿವಾನಂದ ಬಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಶಾಂತಿನಗರ, ನ್ಯಾಮತಿ ತಾಲೂಕು, ದಾವಣಗೆರೆ. ಶಿವಾನಂದಪ್ಪ ಬಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಶಾಲೆ, ಹುಲ್ಲನಹಳ್ಳಿ, ತಿಪಟೂರು. ಹನುಮಂತರಾಯ ಪ್ರಾಥಮಿಕ ಶಾಲೆ, ಚಳ್ಳಕೆರೆ. ಚಂದ್ರಶೇಖರ GS, GSS Vitthalnagar, Thirthahalli. Lingappa L, GLPS Mannurahalli Lambani, Challakere taluk. Chandrashekhara Naik, GLPS Gunta Korammanahalli, Challakere taluk. Kumarappa, Channagiri taluk.
Nammur express, ನಿಮ್ಮ ಸುದ್ದಿಯ ಜೊತೆಗಾರ.